ದಾಖಲೆ.
ದಾಖಲೆ ಕೊಡ್ತಾನ ನೋಡಿ, ಎಲ್ಲಿ ಹೋಗ್ತಾನ ಆ shivanand patil? ಇದೇನು ಇದು, ಏನು ಅವನದೇನು ಇದು ಐತನ ಇಲ್ಲಿ? ಆದಿಲ್ ಶಾಹಿ ಏನವ, ಏನು ಟಿಪ್ಪು ಸುಲ್ತಾನೋ? ನಾ MLA ಇದ್ದೀನಿ, ಎಲ್ಲ ದಾಖಲೆಗಳು ಕೊಡೇಬೇಕು. ಅವ 24 ತಾಸು ನನಗೆ ದಾಖಲೆ ಕೇಳಿದ್ದ, ಈಗ 24 ತಾಸು ಕೊಟ್ಟಿಲ್ಲ. ಈಗ ನಾಳೆ ಅವ ಕಮಿಷನರ್ ವಿರುದ್ಧ, ಸಚಿವನ ವಿರುದ್ಧ ನಾನು ಹಕ್ಕುಚ್ಯುತಿ ಮಂಡನೆ ಮಾಡ್ತೀನಿ ಇದರಲ್ಲಿ ವಿಧಾನಸಭೆಯಲ್ಲಿ. ಒಬ್ಬ ಶಾಸಕ ಕೇಳಿದ್ರೆ ಕೊಡುದಿಲ್ಲ ಅಂದ್ರೆ ಅದನ್ನು ಹಕ್ಕುಚ್ಯುತಿ ಮಾಡ್ತೀನಿ, ನನಗೆ ಅಧಿಕಾರ ಐತಿ.
ಅದು ಏನು? ಅದು ಹಗರಣ ಯಾವುದು ಅಂತ ಹೇಳಿ ಇದು ಮಾಡಿ.
ಅದನ್ನು ತೆಗಿತೀನಲ್ಲ, ಅವ್ನು ನೋಡೋಣ ಏನನ್ನ ಏನೋ ಅಧಿಕಾರಿಗಳು ಅನ್ಸೋತ್ ಅಡ್ಡಾಡಕತ್ತಾನೆ ಹೆಂಗೆ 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 ಮಾಡಿ. ಪ್ರಾಯಶಃ ಪಡಮಟ್ಟು ಪ್ರಾಮಾಣಿಕತೆ ಅಂತ ಏನು ಭಾಷಣ ಹೊಡಿತಾನಲ್ಲ, ಸಹಕಾರಿ ಕ್ಷೇತ್ರ ತಿಂದು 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 ತೇಗಿ ಬಾಗಲಕೋಟ್ನಾಗ ಸೋತ್ ಮ್ಯಾಗನೂ ಹೆಚ್ಚು ರೊಕ್ಕ ಉಳ್ಸ್ಕೊಂಡ ಅವನೇ. ದೊಡ್ಡ ದೊಡ್ಡ.